ನಾವಿವತ್ತು ಬೆಂಗಳೂರಿಂದ ಚಿಕ್ಕಮಗಳೂರಿಗಿರುವ ಬಸ್ಗಳ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೇವೆ. ಪ್ರೈವೇಟ್ ಬಸ್ಗಳ ಬಗ್ಗೆ ಅಲ್ಲ, ಗೌರ್ಮೆಂಟ್ ಬಸ್ಗಳ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೇವೆ. ರಾಜಹಂಸ ಬಸ್ ಯಾವುದೆಲ್ಲ ಬಸ್ ಇದೆ ಅನ್ನೋದ್ರ ಬಗ್ಗೆ ನಾವು ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ರೈಲಿನ ಬಗ್ಗೆನೂ ಕೂಡ ನಾವು ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡ್ತೇವೆ. ರೈಲಿನ ಮೂಲಕ ಆದ್ರೆ ಹೇಗೆ ಹೋಗ್ಬೋದು ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತೇವೆ. ಇವತ್ತು ನಾವೀಗ ಬಸ್ನ ಬಗ್ಗೆ ನೋಡೋಣ. ಬಸ್ಗಳ ಬಗ್ಗೆ ನೋಡೋ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ಇದೇ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬೆಂಗಳೂರಿಂದ ನೀವು ಚಿಕ್ಕಮಗಳೂರಿಗೆ ಹೋಗೋದಾದ್ರೆ ಹಲವಾರು ಬಸ್ಗಳಿವೆ. ನಾವಿವತ್ತು ಕೆಲವೇ ಕೆಲವು ಬಸ್ಗಳ ಬಗ್ಗೆ ಮಾಹಿತಿ ನೀಡ್ತೇವೆ. ಈಗ ನಾವು ಒಂದೊಂದಾಗಿ ನೋಡೋಣ. ಮೊದಲಿಗೆ ನಾವು ನೋಡ್ತಾ ಇರೋ ಬಸ್ ಈಗ ಐರಾವತ ಕ್ಲಬ್ ಕ್ಲಾಸ್ ಬಸ್ಸು. ಬೆಳಿಗ್ಗೆ ಏಳು ಗಂಟೆ ಮೂವತ್ತು ನಿಮಿಷ ಕೊಡ್ತದೆ. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಹೋಗಿ ತಲುಪ್ತೀರಾ. ಐನೂರ ಎಂಬತ್ನಾಲ್ಕು ರೂಪಾಯಿ ಇರ್ತದೆ ಟಿಕೆಟ್ ದರ. ಇದು ಹಾಸನ ಆಗಿ ಹೋಗೋ ಬಸ್ ಇದು. ನೀವು ಐರಾವತ ಕ್ಲಬ್ ಕ್ಲಾಸ್ ಬಸ್ಸಲ್ಲಿ ಹೋಗ್ತೀರಾ ಅಂದರೆ ಈ ಬಸ್ಸಲ್ಲಿ ಹೋಗ್ಬೋದು, ಬೆಳಿಗ್ಗೆನೇ ಇರ್ತದೆ. ಇನ್ನು ನೀವು ಹಾಸನ ಮೂಲಕ ಹೋಗ್ಲಿಕ್ಕೆ ಇನ್ನೊಂದು ಬಸ್ ಇದೆ, ಐರಾವತ ಕ್ಲಬ್ ಕ್ಲಾಸ್ ಬಸ್ಸೇ. ಇದು ಮಧ್ಯಾಹ್ನ ಒಂದು ಗಂಟೆಗೆ ಹೊರಡ್ತದೆ. ಸಂಜೆ ಆರು ಮೂವತ್ತಕ್ಕೆ ಹೋಗಿ ನೀವು ತಲುಪ್ತೀರಾ. ಮಧ್ಯಾಹ್ನ ಮೇಲೆ ಹೊರಡೋ ಪ್ಲಾನಲ್ಲಿದ್ದರೆ ನೀವು ಈ ಬಸ್ಸಲ್ಲಿ ಹೋಗ್ಬೋದು. ಐರಾವತ ಕ್ಲಬ್ ಕ್ಲಾಸ್ ಬಸ್ ಈ ಬಸ್ಸಲ್ಲಿ ಹೋಗ್ಬೇಕಂದ್ರೆ ಐನೂರ ಎಂಬತ್ನಾಲ್ಕು ರೂಪಾಯಿ ಆಗ್ತದೆ. ಈ ಈ ಬಸ್ಸಲ್ಲಿ ಮೂಲಕ ಕೂಡ ಹೋಗ್ಬೋದು ನೀವು. ಇನ್ನೊಂದು ಐರಾವತ ಕ್ಲಬ್ ಕ್ಲಾಸ್ ಬಸ್ಸು ರಾತ್ರಿ ರಾತ್ರಿ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಹೊರಡ್ತದೆ. ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೋಗಿ ರೀಚ್ ಆಗ್ತದೆ. ನೀವು ನೈಟ್ ಜರ್ನಿನ ಮಾಡಬೇಕಂತಿದ್ರೆ ಈ ಬಸ್ಸಲ್ಲಿ ಹೋಗ್ಬೋದು. ಐರಾವತ ಕ್ಲಬ್ ಕ್ಲಾಸ್ ಬಸ್ ಆಗಿದೆ. ಆರುನೂರ ಮೂವತ್ತು ರೂಪಾಯಿ ಮೂವತ್ತಾರು ರೂಪಾಯಿ ಇರ್ತದೆ ಟಿಕೆಟ್ ದರ. E V power plus bus ಇದೆ ನೋಡಿ, ಆ ಬಸ್ಸಲ್ಲಿ ಹೋಗೋದಾದ್ರೆ ಐನೂರ ಎಪ್ಪತ್ತೆರಡು ರೂಪಾಯಿ ಆಗ್ತದೆ. ಬೆಳಿಗ್ಗೆ ಐದು ಮೂವತ್ತಕ್ಕೆ ಹೊರಡ್ತದೆ. ಬೆಳಿಗ್ಗೆ ಐದು ಮೂವತ್ತಕ್ಕೆ ಹೊರಡ್ತದೆ. ಹತ್ತು ಹದಿನೈದಕ್ಕೆ ಹೋಗಿ ನೀವು ತಲುಪ್ತೀರಾ. ಈ ಬಸ್ಸಲ್ಲಿ ಕೂಡ ಹೋಗ್ಬೋದು. ನಾಲ್ಕು ಗಂಟೆ ನಲವತ್ತೈದು ನಿಮಿಷದಲ್ಲಿ ನೀವು ಹೋಗ್ಬೋದು. ಐನೂರ ಎಪ್ಪತ್ತೆರಡು ರೂಪಾಯಿ ಆಗ್ತದೆ. ಈ ಬಸ್ಸು ಹಾಸನ, ಬೇಲೂರು ಆ ಆ ರೂಟಲ್ಲೇ ಹೋಗ್ತದೆ. ಇನ್ನೊಂದು E V power plus bus ಇದೆ. ಇದು ಬೆಳಿಗ್ಗೆ ಆರು ಮೂವತ್ತೆರಡಕ್ಕೆ ಹೊರಡ್ತದೆ. ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ನೀವು ಹೋಗಿ ತಲುಪ್ತೀರಾ. ನಾಲ್ಕು ಗಂಟೆ ಐವತ್ತೆಂಟು ನಿಮಿಷ ಜರ್ನಿ ಇರ್ತದೆ. ಐನೂರ ಎಪ್ಪತ್ತೆರಡು ರೂಪಾಯಿ ಬಸ್ನ ಟಿಕೆಟ್ ದರ ಇದೆ. ಇ ವಿ ಪವರ್ ಪ್ಲಸ್ ಬಸ್ಸೇ ಇನ್ನೊಂದಿದೆ. ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಹೊರಡ್ತದೆ. ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಹೋಗಿ ತಲುಪ್ತೀರಾ. ಐನೂರ ಎಪ್ಪತ್ತೆರಡು ರೂಪಾಯಿ ಇರ್ತದೆ. ಇದು ಕೂಡ ಟಿಕೆಟ್ ದರ ಸೇಮ್ ಇದೆ. E V power plus bus ಇನ್ನೊಂದಿದೆ. ಇದು ಮಧ್ಯಾಹ್ನ ಎರಡು ಗಂಟೆ ನಲ್ ಮೂವತ್ತೊಂದು ನಿಮಿಷಕ್ಕೆ ಹೊರಡ್ತದೆ. ರಾತ್ರಿ ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ ಹೋಗಿ ನೀವು ತಲುಪ್ತೀರಾ. ಐದು ಗಂಟೆ ನಲವತ್ನಾಲ್ಕು ನಿಮಿಷ ಜರ್ನಿ ಇರ್ತದೆ. ಐನೂರ ಎಪ್ಪತ್ತೆರಡು ರೂಪಾಯಿ ಅಲ್ಲೇ ಆಗ್ತದೆ. ಇನ್ನೊಂದು ಬಸ್ ಇದೆ, E V power plus bus ಇನ್ನೊಂದು ಬಸ್ ಇದೆ. ಸಂಜೆ ಆರು ಹದಿನೈದಕ್ಕೆ ಹೊರಟು ರಾತ್ರಿ ಹನ್ನೊಂದು ಹದಿನೈದಕ್ಕೆ ಹೋಗಿ ತಲುಪೋ ಬಸ್ ಕೂಡ ಇದೆ. ಆರುನೂರ ಇಪ್ಪತ್ತೆರಡು ರೂಪಾಯಿ ಆಗ್ತದೆ. ಈ ಬಸ್ಸಲ್ಲಾದ್ರೆ ಆರುನೂರ ಇಪ್ಪತ್ತೆರಡು ರೂಪಾಯಿ ಆಗ್ತದೆ. ಐದು ಗಂಟೆ ಬಸ್ ಜರ್ನಿ ಇರ್ತದೆ. ಇನ್ನೊಂದು bus E V power plus ಇನ್ನೊಂದು ಬಸ್ ಇದೆ, ಆರುನೂರ ಇಪ್ಪತ್ತೆರಡು ರೂಪಾಯಿದು. ರಾತ್ರಿ ಹನ್ನೊಂದು ಗಂಟೆ ಮೂವತ್ತೊಂದು ನಿಮಿಷಕ್ಕೆ ಹೊರಟು ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೋಗೋ ಬಸ್ ಇದು. ಈ ಬಸ್ಸಲ್ಲಿ ಕೂಡ ಹೋಗ್ಬೋದು ನೀವು. ಇನ್ನು non A C sleeper bus ನೋಡೋದಾದ್ರೆ ರಾತ್ರಿ ಒಂಬತ್ತು ಗಂಟೆ ಮೂವತ್ತೊಂದು ನಿಮಿಷಕ್ಕೆ ಹೊರಟು ಬೆಳಿಗ್ಗೆ ಮೂರು ಗಂಟೆಗೆ ಹೋಗಿ ನೀವು ತಲುಪಬಹುದಾಗಿದೆ. ಈ ಬಸ್ ಆದರೆ ಐನೂರ ಇಪ್ಪತ್ತೆರಡು ರೂಪಾಯಲ್ಲಿ ಆಗ್ತದೆ. Non A C sleeper bus ಆಗಿರ್ತದೆ. ಬೆಳಿಗ್ಗೆ ಮೂರು ಗಂಟೆಗೆ ಹೋಗಿ ನೀವು ತಲುಪಬಹುದಾಗಿದೆ. ಈ ಬಸ್ ಆದರೆ ಐನೂರ ಇಪ್ಪತ್ತೆರಡು ರೂಪಾಯಲ್ಲಿ ಆಗ್ತದೆ. Non A C sleeper bus ಆಗಿರ್ತದೆ. ಇನ್ನೊಂದು non A C sleeper bus ಇದೆ. ರಾತ್ರಿ ಹತ್ತು ಗಂಟೆ ಹದಿನಾಲ್ಕು ನಿಮಿಷಕ್ಕೆ ಹೊರಟು ಬೆಳಿಗ್ಗೆ ನಾಲ್ಕು ಮೂವತ್ತಕ್ಕೆ ಹೋಗಿ ತಲುಪೋ ಬಸ್ಸು ಐನೂರ ಇಪ್ಪತ್ತೆರಡು ರೂಪಾಯಿ ಆಗ್ತದೆ. ಇನ್ನು ರಾಜಹಂಸ ಬಸ್ ಈಗ ನೋಡೋದಾದರೆ ರಾಜಹಂಸ ಬಸ್ಸಲ್ಲಾದರೆ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಹೊರಟು ಸಂಜೆ ನಾಲ್ಕು ಮೂವತ್ತಕ್ಕೆ ಹೋಗಿ ಬಸ್ ತಲುಪೋ ಬಸ್ ಇದೆ. ಆರು ಗಂಟೆ ಬಸ್ ಜರ್ನಿ ಮುನ್ನೂರ ಎಪ್ಪತ್ತಾರು ರೂಪಾಯಲ್ಲೇ ಆಗ್ತದೆ. ಇನ್ನೊಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಹೊರಟು ಸಂಜೆ ಐದು ಗಂಟೆಗೆ ಹೋಗಿ ತಲುಪೋ ಬಸ್ ಇದೆ, ಮುನ್ನೂರ ಎಪ್ಪತ್ತಾರು ರೂಪಾಯಲ್ಲೇ ಆಗ್ತದೆ. ಇನ್ನೊಂದು ಬಸ್ಸು ರಾತ್ರಿ ಒಂಬತ್ತು ಗಂಟೆ ರಾತ್ರಿ ಹತ್ತು ಗಂಟೆಗೆ ಹೊರಟು ಬೆಳಿಗ್ಗೆ ನಾಲ್ಕು ಗಂಟೆ ಹದಿನೈದು ನಿಮಿಷಕ್ಕೆ ಹೋಗಿ ತಲುಪೋ ಬಸ್ ಕೂಡ ಇದೆ. ಇದು ಕೂಡ ರಾಜಹಂಸ ಎಕ್ಸಿಕ್ಯೂಟಿವ್ ಬಸ್ ಆಗಿದೆ, ಮುನ್ನೂರ ಎಪ್ಪತ್ತಾರು ರೂಪಾಯಿ ಎಲ್ಲ ಆಗ್ತದೆ.
ಹತ್ತು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ ಕೊಟ್ಟು ಬೆಳಿಗ್ಗೆ ನಾಲ್ಕು ಇಪ್ಪತ್ತೊಂಬತ್ತಕ್ಕೆ ಹೋಗೋ ಬಸ್ ಇದೆ. ಮುನ್ನೂರ ಎಪ್ಪತ್ತಾರು ರೂಪಾಯಿ ಆಗ್ತದೆ. ಇನ್ನೊಂದು ಬಸ್ಸು ರಾಜಹಂಸ ಬಸ್ಸು ರಾತ್ರಿ ಹತ್ತು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ಹೊರಟು ಬೆಳಿಗ್ಗೆ ನಾಲ್ಕು ಐವತ್ತೊಂಬತ್ತು ನಿಮಿಷಕ್ಕೆ ನೀವು ಹೋಗಿ ತಲುಪೋ ಬಸ್ ಇದೆ. ಮುನ್ನೂರ ಎಪ್ಪತ್ತಾರು ರೂಪಾಯಿ ಆಗ್ತದೆ ಈ ಬಸ್ನಲ್ಲಿ ಹೋಗೋದಾದ್ರೆ. ಇನ್ನೊಂದು ಬಸ್ಸು ರಾತ್ರಿ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಹೊರಟು ಬೆಳಿಗ್ಗೆ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಹೋಗಿ ತಲುಪೋ ಬಸ್ ಇದೆ. ಈ ರಾಜಹಂಸ ಬಸ್ಸಲ್ಲಾದರೆ ಮುನ್ನೂರ ಎಪ್ಪತ್ತಾರು ರೂಪಾಯಲ್ಲೇ ಆಗ್ತದೆ. ಬೆಳಿಗ್ಗೆ ಏಳು ಗಂಟೆಗೆ ಹೊರಟು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹೋಗಿ ತಲುಪೋ ಬಸ್ ಇದೆ. ಇದು ಕರ್ನಾಟಕ ಸಾರಿಗೆ ಬಸ್ಸು. ಕರ್ನಾಟಕ ಸಾರಿಗೆ ಬಸ್ ಆದ್ರಿಂದ ಮುನ್ನೂರ ನಾಲ್ಕು ರೂಪಾಯಲ್ಲೇ ಆಗ್ತದೆ. ಈ ಬಸ್ಸಲ್ಲಿ ಕೂಡ ಹೋಗ್ಬೋದಾಗಿದೆ. ಈ ಬಸ್ಸಲ್ಲಿ ಹೋಗೋದಾದ್ರೆ ಐದು ಗಂಟೆ ಬಸ್ ಜರ್ನಿ ಇರ್ತದೆ. ಈ ರೀತಿಯಲ್ಲಿ ನೀವು ಈ ಎಲ್ಲ ಬಸ್ಗಳ ಮೂಲಕ ಹೋಗಬಹುದಾಗಿದೆ. ಟಿಕೆಟ್ ದರದ ಬಗ್ಗೆ ಮಾಹಿತಿ ನೀಡಿದ್ದೇವೆ. ಬಸ್ನ ವೇಳಾಪಟ್ಟಿ ಬಗ್ಗೆ ನಾವು ನಿಮಗೆ ಮಾಹಿತಿ. ಈ ಎಲ್ಲ ಬಸ್ಗಳ ಮೂಲಕ ನೀವು ಹೋಗಬಹುದಾಗಿದೆ. ವೀಕೆಂಡಲ್ಲಿ ಬಸ್ ಜಾಸ್ತಿ ಇರ್ತದೆ, ಬೇರೆ ಸಮಯದಲ್ಲಿ ಅಷ್ಟು ಬಸ್ ಇರೋದಿಲ್ಲ. ವೀಕ್ ಡೇಸಲ್ಲಿ ಜಾಸ್ತಿ ಬಸ್ ಇರೋದಿಲ್ಲ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ.